ಪೂರಕ ಪೌಷ್ಟಿಕ ಆಹಾರ ಮೊಟ್ಟೆ ವಿತರಣಾ ಕಾರ್ಯಕ್ರಮ. ಮೊಟ್ಟೆಯ ಜೊತೆಗೆ ಮೊಟ್ಟೆ ತಿನ್ನದೇ ಇರತಕ್ಕಂತಹ ವಿದ್ಯಾರ್ಥಿಗಳಿಗೆ ಬಾಳೆಹಣ್ಣು ಅಥವಾ ಶೇಂಗಾ ಚಿಕ್ಕಿ, ಕಡಲೆಕಾಯಿ ಬರ್ಫಿ ಅಂತ ಕರಿತೀವಿ ನೋಡಿ ಅದು. ಸೊ ಇದು ಯಾಕೆ ಅಂತಂದ್ರೆ ಅದು ಒಂದು ಸ್ವಲ್ಪ ಹಿನ್ನೆಲೆ ಹೇಳ್ತೀನಿ. ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ಅಕ್ಷರದಾಸೋಹ ಕಾರ್ಯಕ್ರಮ ಪ್ರಾರಂಭವಾದಾಗ ಬರೀ ಮಧ್ಯಾಹ್ನ ಅನ್ನ ಮತ್ತು ಸಾರು ಕೊಡ್ತಕ್ಕಂಥ ಕಾರ್ಯಕ್ರಮ ಅಷ್ಟೇ ಇತ್ತು. ಅದು ಬರಸ್ ಬಹಳಷ್ಟು ಏಕತಾನತೆಯಿಂದ ಕೂಡಿತ್ತು. ಏನಾದರೂ ಹೊಸದು ಮಾಡಬೇಕು, ಮಕ್ಕಳಿಗೆ ಇನ್ನಷ್ಟು ಮಕ್ಕಳಿಗೆ ಪೌಷ್ಟಿಕತೆ ಕೊಡಬೇಕು, ಅದನ್ನೆಲ್ಲ ಯೋಚನೆ ಮಾಡ್ತಾ ಸರ್ಕಾರ ಪ್ರತಿ ವರ್ಷನೂ ಕೂಡ ಏನೋ ಒಂದು ಹೊಸ ವಿಚಾರವನ್ನು ತರ್ತಾನೆ ಬರ್ತಾ ಇತ್ತು. ಆ ಮಧ್ಯದಲ್ಲಿ ಬೆಳಗ್ಗೆ ಏನು ತಿಂದೇ ಬರ್ತಾ ಇರ್ತಕ್ಕಂಥ ಮಕ್ಕಳು ಇರ್ತಾರೆ ಅನ್ನೋ ಕಾರಣಕ್ಕೆ ಕೆನೆ ಭರಿತ ಹಾಲು, ಅದನ್ನ ನೂರ ಐವತ್ತು ಎಮ್ ಎಲ್ ಹಾಲನ್ನ ಪ್ರತಿಯೊಂದು ಮಗು ಕೂಡ ಕುಡಿತಕ್ಕಂತಹ ಯೋಜನೆಯನ್ನ ಜಾರಿಗೆ ತಂದರು. ಮತ್ತೆ ಹಾಲು ಜೊತೆಗೆ ರಾಗಿ ಮಾಲ್ಟ್ ನಮ್ಮ ಪುಟ್ಟಪರ್ತಿ ಸಾಯಿ ಧಾಮದಿಂದ ಅದು ಉಚಿತವಾಗಿ ಇಡೀ ರಾಜ್ಯಕ್ಕೆ ದೊರೀತಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ಹಾಲಿನ ಜೊತೆ ರಾಗಿ ಮಿಕ್ಸನ್ನ ಕಲಸಿ ನಾವು ರಾಗಿ ಮಾಲ್ಟನ್ನು ಕೊಡ್ತಾ ಇದ್ದೀವಿ. ಇನ್ನಷ್ಟು ಪೌಷ್ಟಿಕತೆ ದೊರೀತಾ ಇತ್ತು. ಇನ್ನು ಸ್ವಲ್ಪ ಹಿಂದಕ್ಕೆ ಹೋದಾಗ ನಮ್ಗೆ ಎರಡ್ ಸಾವಿರದ ಹತ್ತು ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲಿನಲ್ಲಿ ಇಡೀ ಪ್ರಪಂಚಕ್ಕೆ ಒಂದು ಮಹಾಮಾರಿ ಅಪ್ಪಳಿಸ್ತು, ಅದು ಕೋವಿಡ್ ನೈನ್ಟೀನ್. ಇದರ ಒಂದು ಎಫೆಕ್ಟ್ ಎಷ್ಟಾಯ್ತು ಅಂದ್ರೆ ಬಹಳಷ್ಟು ಮಕ್ಕಳಲ್ಲಿ ಅಪೌಷ್ಟಿಕತೆ, ರಕ್ತಹೀನತೆ ಕಾಡಿತು. ಬಹಳಷ್ಟು ಮಕ್ಕಳಿಗೆ ಊಟ ಸಿಕ್ಕಿಲ್ಲ, ತಂದೆ ತಾಯಿಗೆ ದುಡಿಯೋದಕ್ಕೆ ಉದ್ಯೋಗ ಹೋಯ್ತು. ಅಂತ ಸಂದರ್ಭದಲ್ಲಿ ಬಹಳಷ್ಟು ಮಕ್ಕಳಲ್ಲಿ ಅನಿಮಿಯಾ ಕಾಣಿಸ್ಕೊಳ್ತು. ಆ ನಿಟ್ಟಿನಲ್ಲಿ ಇನ್ನೊಂದಷ್ಟು ಸರ್ಕಾರ ಯೋಚನೆ ಮಾಡಿ ನಮ್ಮ ವಿದ್ಯಾರ್ಥಿಗಳಿಗೆ ಏನಾದರೂ ಕೊಡಬಹುದಾ ಅಂತ ಯೋಚನೆ ಮಾಡಿದಾಗ ಅವಾಗ ಅಕ್ಕಿನಲ್ಲಿ ಸಾರವರ್ಧಿತ ಅಕ್ಕಿ ಅಂತ ಪ್ರಾರಂಭ ಮಾಡಿದ್ರು. ಫೋರ್ಟಿಫೈಡ್ ರೈಸ್ ಅಕ್ಕಿನೇ, ಅಕ್ಕಿಯ ಜೊತೆಗೆ ಕೆಲವೊಂದು ಕಬ್ಬಿಣಾಂಶಗಳನ್ನ, ವಿಟಮಿನ್ಸು, ಖನಿಜಾಂಶಗಳನ್ನ ಸೇರಿಸಿ ಸಾರಭರಿತ ಅಕ್ಕಿಯನ್ನ ಕೊಟ್ಟು ಅದನ್ನ ಪ್ರತಿಯೊಂದು ಶಾಲೆಯಲ್ಲಿ, ಅಂಗನವಾಡಿಗಳಲ್ಲೂ ಕೂಡ ಕೊಡ್ತಾ ಇದ್ದೀವಿ. ಇತ್ತೀಚೆಗೆ ರೇಷನ್ ಅಂಗಡಿಗಳಲ್ಲೂ ಕೂಡ, ಅಂದ್ರೆ ಸಾರ್ವಜನಿಕ ವಿತರಣಾ ಪಡಿತರ ವಿತರಣಾ ವ್ಯವಸ್ಥೆಯಲ್ಲೂ ಕೂಡ ಕೊಡ್ತಾ ಇದ್ದಾವೆ. ಸೊ ಅಷ್ಟು ಕೊಟ್ಟ ಮೇಲೆ ಇನ್ನಷ್ಟು ಒಳ್ಳೊಳ್ಳೆ ಹೆಜ್ಜೆಗಳನ್ನ ಇಡ್ತಾ ಬಂತು. ಇನ್ನು ಮುಂದೆ ಹೋಗಿ ನಮ್ಮ ಕರ್ನಾಟಕ ಸರ್ಕಾರ ರಾಜ್ಯದಲ್ಲಿರುವಂತಹ ಎಲ್ಲ ಮಕ್ಕಳಿಗೂ ಕೂಡ ವಾರದಲ್ಲಿ ಎರಡು ದಿನ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿ, ಅದು ಪ್ಯೂರ್ಲಿ ನಮ್ಮ ರಾಜ್ಯ ಸರ್ಕಾರದ ಕೊಡುಗೆ ಆಗಿತ್ತು. ಸೊ ರಾಜ್ಯ ಸರ್ಕಾರದೊಂದಿಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ರವರು ಕೈ ಜೋಡಿಸಿ ಸಾವಿರದ ಐದು ನೂರು ಕೋಟಿಗಳನ್ನು ನಮ್ಮ ಸರ್ಕಾರಕ್ಕೆ ಕೊಟ್ಟು ರ- ರಾಜ್ಯದ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗಿನ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಓದ್ತಾ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಆ ಎರಡು ಮೊಟ್ಟೆಗಳ ಜೊತೆಗೆ ಇನ್ನೂ ನಾಲ್ಕು ಮೊಟ್ಟೆಗಳನ್ನು ಸೇರಿಸಿ ವಾರಕ್ಕೆ ಎಲ್ಲಾ ದಿನಗಳು ಕೂಡ, ವಾರದ ಆರೂ ದಿನಗಳು ಕೂಡ ಪೂರಕ ಪೌಷ್ಟಿಕ ಆಹಾರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಜಾರಿಗೆ ತಂದಿದೆ. ಇಪ್ಪತ್ತೈದನೇ ತಾರೀಕು ಅದು ರಾಜ್ಯದಾದ್ಯಂತ ಕೂಡ ಪ್ರಾರಂಭ ಆಗಿದೆ. ಈ ದಿನ ನಮ್ಮ ತಾಲೂಕಿನಲ್ಲಿ ಮಾನ್ಯ ಶಾಸಕರ ಅಮೃತ ಹಸ್ತದಿಂದ ಈ ಒಂದು ಶಾಲೆಯಲ್ಲಿ ಅದು ಚಾಲನೆಗೊಳ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಪೂರಕ ಪೌಷ್ಟಿಕ ಆಹಾರವನ್ನು ದೊರೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗಿ ಭಾಗವಹಿಸಿರ್ತಕ್ಕಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಕಾರ್ಯಕ್ರಮದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿ.